ಮೋಹನ ನನ್ನ ಸ್ನೇಹಿತ, ತುಂಬ ದಿನಗಳಿಂದ ಪರಿಚಯ ನನಗೆ. ನೋಡಿ, ಈ ಥರ ಶಾಂಪಲ್ಲು ಆ ಕಲರ್ನ ಮಾಡೋದು ಕೊಟ್ಟಿದ್ರೆ ಅದನ್ನು ಈ ಥರ ಡೈಯಿಂಗ್ ಮಾಡ್ತಾರೆ ಇಲ್ಲಿ. ರೇಷ್ಮೆ ಡೈಯಿಂಗ್ ಬಿಸಿನೀರಲ್ಲೇ ಮಾಡಬೇಕು. ಈಗ ಮಾಡ್ತಾ ಇರೋದು ಇದು ಬಂದ್ಬಿಟ್ಟು ಪಲ್ಲು ಬ್ಲೌಸು, ಇದು ಟೋಪ್ ಮಾಡ್ತಾ ಇರೋದು. ಹಿಂಗಾಗಿ ಕೆಲವರು ಕೇಳ್ತಾ ಇರ್ತಾರೆ, ಅಳತೆ ಹೆಚ್ಚು ಕಮ್ಮಿ ಇರುತ್ತೆ, ರೇಷ್ಮೆ ಸೀರೆ ಕಡಿಮೆ ಇರುತ್ತೆ ಅಳತೆ ಅಂತ. ಇದನ್ನ ಯಾವುದು ಮಗ್ಗದ ಮೇಲೆ ಮಾಡೋಕೆ ಬರೋಲ್ಲ. ಇಲ್ಲಿ ತೋರಿಸ್ತೀನಿ ನಮ್ಗೆ ಇನ್ನೊಂದು ವಿಡಿಯೋ, ನಾನು ನಿಮ್ಗೆ ಇನ್ನೊಂದು ಅಲ್ಲಿ ನಿಮಗೆ ಯಾವ ಥರ ನಡೆಯುತ್ತೆ ಅನ್ನೋದು ಕೂಡ ನೀವು ನೋಡ್ಬೋದು. ರೇಷ್ಮೆ ನೋಡಿ, ಕಲರ್ ಹೋಗ್ಬಾರ್ದು ಅಂತೇಳಿ ಆ ಆಸಿಡ್ ಬಳಸ್ತಾರೆ. ಅಂದರೆ ಈ ಆಸಿಡ್ ಯಾಕೆ ಬಳಸ್ತಾರೆ ಅಂತಂದರೆ, ಆ ಕಲರ್ ಮತ್ತೆ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಜಸ್ಟ್ ಸ್ವಲ್ಪ ಅದಕ್ಕೆ ಅದರಲ್ಲಿ ಆ ಡೈಯಿಂಗಲ್ಲಿ ಸ್ವಲ್ಪ ಆಸಿಡ್ ಹಾಕಿದಾಗ ಅದು ಕಲರ್ ಬಿಡೋದಿಲ್ಲ, ಹೋಗೋದಿಲ್ಲ ನಿಮಗೆ ಕಲರ್ ಅದು. ರೇಷ್ಮೆ ಡೈಯಿಂಗ್ ಆದ ತಕ್ಷಣವೇ ಅದರಲ್ಲಿ ಅದನ್ನು ಈ ಥರ ಪ್ರೊಸೆಸ್ಸಲ್ಲಿ 2-3 ಸರಿ ತೊಳಿಬೇಕಾಗುತ್ತೆ. ತೊಳೆದಾದಮೇಲೆ ಅದರಲ್ಲಿ ಜಸ್ಟ್ ಸ್ವಲ್ಪ ಆಸಿಡಲ್ಲಿ ಅದನ್ನು ಹಾಕ್ತಾರೆ, ಅಂದರೆ ಕಲರ್ ಮತ್ತೆ ಯಾವುದೇ ಕಾರಣಕ್ಕೆ ಬಿಡಬಾರ್ದು ಅಂತ. ಇದಾದಮೇಲೆ ಇಲ್ಲಿ ರೇಷ್ಮೆ ವಾರ್ಪ್ನ ಕಟ್ಕೊಳ್ಳೋವಂಥ ಕೆಲಸ ಇದು. ಇಲ್ಲಿ ಏನಾಗುತ್ತೆ ಅಂದರೆ, ವಾರ್ಪ್ ನೋಡಿ ನಿಮಗೆ ಅಳತೆ ಮಾಡಿಬಿಟ್ಟು ಅಳತೆ ಆಗಿ ಟೋಪ್ಗೆ ರೆಡಿ ಮಾಡ್ಕೊಳ್ತಾರೆ. ಈಗ ನೋಡಿ, 2 ಕಲರ್ ಮಾಡಬೇಕಾಗುತ್ತೆ. ಒಂದು ಪಲ್ಲು ಬ್ಲೌಸ್ ಕಲರ್ ಬೇರೆ, ಇದಾದಮೇಲೆ ಮತ್ತೆ ಬಾಡಿ ಕಲರ್ ಬೇರೆ. ಇದನ್ನ ಪ್ರೊಸೆಸ್ ಎಲ್ಲ ಈ ಥರ ವಾರ್ಪ್ ಡೈಯಿಂಗ್ ಮಾಡ್ಕೋಬೇಕಾಗುತ್ತೆ. ಈ ಡೈಯಿಂಗ್ ಆದಮೇಲೆ
ಇದು ನಾನು ಕೊರವಾರ ಪಂಚ.
ಇದು ನೋಡಿ, ಈ ಥರ ವಾರ್ಪು. ಈಗ ನೋಡಿ, ನಮ್ಮದೇ ಇದು ಕಲರ್ ವಾರ್ಪ್, ಕೋರ ವಾರ್ಪ್ ಬಂದಿದೆ. ಇದರಲ್ಲಿ ಏನಂದರೆ, ಇದು ಯಾರೋ ಒಬ್ಬರು ಆರ್ಡ್ರ್ ಕೊಟ್ಟಿರೋದು ನಮಗೆ. ಅಂದರೆ ಏನು ಗೊತ್ತಾ ಅವ್ರಿಗೆ, ಪಾಟ್ಲಿ ಪಲ್ಲು ಬೇಕು ಅಂತೇಳಿ, ಅದೇ ಸೀರೆ ಪ್ಲೈನ್ ಬಂದುಬಿಟ್ಟು ಕುಚ್ಚುಗಳಿಗೆ, ಅಂದರೆ ಇದು ಏನಂತಾರೆ ಫ್ರಿಲ್ಸ್ಗೆ ಇದು ಬೇಕು ನಮಗೆ, ಚೆಕ್ಸ್ ಬೇಕು ಅಂತಂದಾಗ ಆ ಡೈಯಿಂಗ್ ಪ್ರೊಸೆಸಲ್ಲಿ ಈ ಥರ ಎಲ್ಲ ಕಟ್ಕೋಬೇಕಾಗುತ್ತೆ. ಈಗ ಇನ್ನೊಬ್ಬರು ಆರ್ಡ್ರ್ ಕೊಟ್ಟಿದ್ದಾರೆ ನಮಗೆ, ಪಲ್ಲು ಬ್ಲೌಸು ಚೆಕ್ಸ್ ಬರಬೇಕು, ಮತ್ತು ಈ ಓಣಿ ಥರ ನಾವು ಹಾಕ್ಕೊಳ್ತೀವಲ್ಲ 2 ಮೀಟರ್ಸು, ಆ 2 ಮೀಟರ್ಸು ಪ್ಲೈನ್ ಬರಬೇಕು, ಮತ್ತು ಟೋಟಲ್ saree ಪೂರ್ತಿ ಚೆಕ್ಸ್ ಬೇಕು ಅಂತ. ಈ ಮೂರೂ ಪ್ರೊಸೆಸ್ ಇದೆ ಅಲ್ವಾ. ನೋಡಿ, ಪಲ್ಲು ಬ್ಲೌಸು ಚೆಕ್ಸ್ ಬರಬೇಕು, ಚಿಕ್ಕ ಚೆಕ್ಸ್ ಅವ್ರಿಗೆ ಕಲರ್ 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 ಕಾಣಬೇಕು, 4-5 ಕಲರ್ ಕಾಣಬೇಕು ಪಲ್ಲು ಬ್ಲೌಸಲ್ಲಿ. ಆದಮೇಲೆ ಮತ್ತು ಈ 2 ಮೀಟ್ರ್ ಮಾತ್ರ ಪ್ಲೈನ್ ಕಾಣಬೇಕು. ಇದಾದಮೇಲೆ ಸೀರೆ ಪೂರ್ತಿ ಲಂಗ ಓಣಿ ಸೀರೆ ಥರ ಉಟ್ಕೊಂಡಂಗೆ ಕಾಣಬೇಕು ಅವರು. ಚೆಕ್ಸ್ ಬ್ಲೌಸ್ ಹಾಕ್ಕೊಳ್ಬೇಕು ಮತ್ತು ಸೀರೆ ಚೆಕ್ಸ್ ಇರಬೇಕು. ಈ ಪ್ರೋಸೆಸ್ ಎಲ್ಲ ಒಂದೇ ಸೀರೆಯಲ್ಲಿ ಬರಬೇಕು ಅಂದಾಗ ಡೈಯಿಂಗ್ ಪ್ರೋಸೆಸ್ ನೋಡಿ, ಈ ಥರ 3 ವಾರ್ಪ್ನ ರೆಡಿ ಮಾಡ್ಕೋಬೇಕಾಗುತ್ತೆ, 3 ಕಲರ್ಸ್ ಬರಬೇಕಾಗುತ್ತೆ. ಅದು ಇದನ್ನೆಲ್ಲ ಪ್ರೊಸೆಸ್ ತುಂಬ ಇರುತ್ತೆ. ಹಿಂಗಾಗಿ ಯಾವುದೇ ಸೀರೆ ಅಳತೆ ಕಡಿಮೆ ಆಗಲ್ಲ. ನೀವು ಇವತ್ತು ಎಲ್ಲರೂ ಹೇಳ್ತಿರ್ತೀರಲ್ವ, ನೀವೇ ಕೇಳ್ತಿರ್ತೀರಿ ಕಂಚಿನಲ್ಲಿ ಸೀರೆ ಡಿಫ್ರೆನ್ಸ್ ಡಿಫ್ರೆನ್ಸ್ ಅಂತೇಳಿ. ಕಂಚಿಯಲ್ಲಿ ಡೈಯಿಂಗ್ ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ನೋಡಿ, ಕಂಚಿ ಡೈಯಿಂಗ್ ಕೂಡ ಪ್ರೊಸೆಸ್ ಇದೇ ಥರನೇ ಆಗಬೇಕು. ಈ ಡೈಯಿಂಗ್ ಆಗಿರೋದ್ರಿಂದ ಯಾವುದೇ ಸೀರೆ ಹೆಚ್ಚು ಕಡಿಮೆ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅಳತೆ ಕಡಿಮೆ ಬಂತು ಅನ್ನೋಕ್ಕೆ. ಯಾಕಂದರೆ ಇಲ್ಲೇ ಆಗ್ಬಿಟ್ಟಿರುತ್ತೆ ಆಲ್ಮೋಸ್ಟು. ಇಲ್ಲಿ ಏನಾದರೂ ಈ ಕೆಲಸಗಾರರು ಯಾವುದೇ ಕಾರಣಕ್ಕಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕಟ್ಟೋದನ್ನು ಡಿಫ್ರೆನ್ಸ್ ಮಾಡಿದಾಗ 100ರಲ್ಲಿ ಒಂದು ಸೀರೆ ಏನಾದರೂ ಹಂಗೆ ಆಗಿರ್ಬೋದು. ಬಿಟ್ಟರೆ ಆಲ್ಮೋಸ್ಟ್ ನಾವು ಇವ್ರಿಗೆ ಹೇಳಿರ್ತೀವಿ, ಮಾಮೂಲು ಸೀರೆ ಅಳತೆ ಎಷ್ಟಿದೆಯೋ ಅದಕ್ಕಿಂತ ಇನ್ನೂ 6ರಿಂದ 7 ಇಂಚು ಜಾಸ್ತಿ ಮಾಡಿ ನೀವು ಡೈಯಿಂಗ್ ಮಾಡ್ಬೇಕಾರೆ ಅಂತ ಹೇಳಿ ಕೊಟ್ಟಿರ್ತೀವಿ. ನಮ್ಗೆ ಯಾರಿಗೂ ಕಮ್ಮಿ ಮಾಡಿಸ್ಬೇಕಂತ ಇರೋದೇ ಇಲ್ಲ. ಬಟ್ ಈ ಕೆಲಸನೆಲ್ಲ ನಾವು ಬಂದು ಎಲ್ಲದನ್ನು ನೋಡ್ಕೊಳಕ್ಕಾಗೋದ್ರಿಂದ ಎಲ್ಲಾದರೂ ಮಿಸ್ ಆದಾಗ ಬಂದಿದ್ರೆ ಬಂದಿರ್ಬೋದು. ಬಿಟ್ಟರೆ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಯಾರೋ ಒಬ್ರು ಮುಂಚೆ ಹೇಳೋರು, ಮುಂಚೆ ಮೊಳಕಾಲ್ಮೂರು ಸೀರೆಗಳೆಲ್ಲ ಕಡಿಮೆ ಬರುತ್ತೆ ಅಂದ್ರೆ ತಯಾರಿಸಿರೋ ಸೀರೆಗಳು ಯಾವುದೂ ಬರಲ್ಲ. ಬೇರೆ ಕಡೆಯಿಂದ ತಂದು ಮೊಳಕಾಲ್ಮೂರು ಸೀರೆ ಅಂತ ಮಾರಿದಾಗ ಅಲ್ಲಿ ಎಲ್ಲಿ ಹೆಂಗಾಗಿರುತ್ತೋ ಪ್ರೊಸೆಸ್ ಗೊತ್ತಿಲ್ಲದೆ ಆ ಥರ ಆಗಿರುತ್ತೆ. ಭಾಳಷ್ಟು ಜನ ಮೊಳಕಾಲ್ಮೂರ್ದು ಈ ಹಿಂದೆ ಮೊಳಕಾಲ್ಮೂರು ಸೀರೆಗಳು ಅಳತೆ ಕಡಿಮೆ ಬರುತ್ತೆ, ಅಳತೆ ಕಡಿಮೆ ಬರುತ್ತೆ ಅಂತ ಹೇಳ್ತಾ ಇದ್ರಲ್ವ, ಅದೆಲ್ಲ ಹಂಗೆ ಬಂದಿರೋದು ಬಿಟ್ಟರೆ ಡೈರೆಕ್ಟ್ ಇದು ಮೊಳಕಾಲ್ಮೂರಿನಲ್ಲಿ ತಯಾರಾಗೋ ಸೀರೆಗಳ ಪ್ರೊಸೆಸ್ಸಲ್ಲಿ ರೇಷ್ಮೆ ಸೀರೆ ಅಳತೆ ಕಡಿಮೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಇದನ್ನೆಲ್ಲ ತೋರ್ಸೋಕೆ ನಿಮ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಹೇಳೋರು ಇದು ಎಲ್ಲ ಆದಮೇಲೆ ಇಲ್ಲ ಹೆಂಗೆ ಇದು ಯಾವ ಥರ ಕಂಚಿ ಸೀರೆಗೂ ಇದಕ್ಕೂ ಡಿಫ್ರೆನ್ಸ್ ಏನಿರುತ್ತೆ ಅಂತ. 100ಕ್ಕೆ 100 ನಾನು ನಿಮಗೆ ಸತ್ಯ ಹೇಳ್ತೀನಿ, ಕಂಚಿ ಸೀರೆಗೂ ಮೊಳಕಾಲ್ಮೂರು ಸೀರೆಗೂ 0.0 ಡಿಫ್ರೆನ್ಸ್ ಇರೋದಿಲ್ಲ. ನಿಮಗೆ ಜರಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ರೇಷ್ಮೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಏನಾದರೂ ಇನ್ನೂ ನಿಮಗೆ ಮಾಹಿತಿ ಬೇಕು ಅನ್ನೋದಾದರೆ ನನಗೆ ಈ ಕಾಮೆಂಟಲ್ಲಿ ಅವ್ರು ತಿಳಿಸ್ಕೊಡಿ, ನನಗೆ ನಾನು ಹೇಳ್ತೀನಿ. ಯಾವ ಥರ ಡೈಯಿಂಗ್ ಪ್ರೊಸೆಸ್ಸು ನೋಡಿ, ನಾವು ಇವ್ರು ಕೊಡೋದನ್ನು ಪುಸ್ತಕದಲ್ಲಿ ಕಲರ್ಸ್ ನೋಡಿ ಇವರಿಗೆಲ್ಲ ಕಲರ್ಸ್ ಮ್ಯಾಚ್ ಮಾಡಿ ಕೊಟ್ಟಿರ್ತೀವಿ. ಜನ ಆರ್ಡ್ರ್ ಕೊಟ್ಟಿದ್ದರೆ ಆರ್ಡ್ರ್ ಬೇಸಿಸಲ್ಲಿ ಇವರಿಗೆಲ್ಲ ನಾವು ಕೊಟ್ಟಿರ್ತೀವಿ. ಈ ಥರ ಕಲರ್ಸ್ ಎಲ್ಲ ಪುಸ್ತಕದಲ್ಲಿ ಅವ್ರು ಬರ್ಕೊಂಡಿರ್ತಾರೆ. ಈ ಥರ ಕಲರ್ಸ್ನೆಲ್ಲ ಇಲ್ಲಿ ನೋಡಿ, ಕಲರ್ಸ್ ಎಲ್ಲ ಯಾವ್ಯಾವ್ದು ಕಲರ್ಸ್ ಎಷ್ಟೆಷ್ಟು ತೂಕ ಕೊಟ್ಟಿದ್ದೀವಿ, ಎಷ್ಟೆಷ್ಟು ಮಾಡಿದ್ದೀವಿ ಅನ್ನೋದನ್ನು ಡೈಯಿಂಗಲ್ಲಿ ಬರ್ಕೊಂಡಿರ್ತಾರೆ. ಇದೆಲ್ಲ ಪ್ರೊಸೆಸ್ ಇದ್ದಾಗ ನಿಮ್ಗೆ ಇನ್ನೊಂದು ಹೇಳೋದು ಬಯಸ್ದೆ ನಾನು. ಈ ರೇಷ್ಮೆ ಡೀನಿಯರ್ ಬಗ್ಗೆ ನಾನು ಹೇಳೋದನ್ನು ಮರ್ತುಬಿಟ್ಟೆ ನಿಮಗೆ. ಆ ರೇಷ್ಮೆ ಡೀನಿಯರ್ ನೋಡಿ, ಇದು ವಾರ್ಪ್ ಅಂತಾರೆ. ಅಂದರೆ ಇದು ಬಾಡಿಯಲ್ಲಿ ಬರುವಂಥ ವಾರ್ಪ್ ಇದು. ಈ ರೇಷ್ಮೆ ಇದು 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 ಇದೇ ಅಲ್ವಾ ಈ ರೇಷ್ಮೆ, ಇದು ವಾರ್ಪಲ್ಲಿ ಬರೋದು. ಈ ಡೀನಿಯರ್ ಬಂದುಬಿಟ್ಟು 20-22 ಡೀನಿಯರ್ ಇರುತ್ತೆ. ಅಂದರೆ ರೇಷ್ಮೆ ಡೀನಿಯರಿಂದನೇ ಗೊತ್ತಾಗೋದು ರೇಷ್ಮೆ ಅನ್ನೋದು. ನೋಡಿ, ಈ ರೇಷ್ಮೆ ಇದೆ ಅಲ್ವಾ, ಇದು ಡೀನಿಯರ್. ಅಂದರೆ ಈ ವಾರ್ಪ್ ಎಳೆ ಥ್ರೆಡ್ ಇದೆ ಅಲ್ವಾ, ಈ ಥ್ರೆಡ್ ಡೀನಿಯರ್ ಏನಪ್ಪ ಅಂತಂದರೆ 20-22 ಡೀನಿಯರ್. ಅಲ್ಲಿ ವೆಫ್ಟ್ ಬರೋಷ್ಟೊತ್ತಿಗೆ ನಾವು ಬಳಸೋದು 22-24 ಡೀನಿಯರ್. ಈ ಡೀನಿಯರ್ ಯಾಕೆ ಅಂತ ಹೇಳ್ತೀನಿ ಅಂದರೆ best of the best silk saree ಅಂತಂದರೆ ಈ ಡೀನಿಯರಲ್ಲಿ ರೇಷ್ಮೆ ನೇಯ್ತಾರೆ. ಇದಾದಮೇಲೆ ಇದರಲ್ಲಿ ಡೀನಿಯರ್ 30 ಬರುತ್ತೆ, 40 ಬರುತ್ತೆ, 60ವರೆಗೂ ಡೀನಿಯರ್ ಬರುತ್ತೆ. ಈಗ ಭಾಳಷ್ಟು ಜನ ಹೇಳ್ತಿರ್ತಾರಲ್ವಾ, ಇದು ಪವರ್ ಲೂಮಲ್ಲಿ ತಯಾರಾಗಿರೋದು ಸೀರೆ, ಸಿಂಗಲ್ ಎಳೆ ನೇಯ್ದಿದಾರಲ್ವಾ ಅಂತ. ಆ ಸಿಂಗಲ್ ಎಳೆ ನೇಯ್ದಿರೋದ್ರಲ್ಲಿ ಕೂಡ ಹ್ಯಾಂಡ್ಲೂಮ್ ಕೂಡ ಇರುತ್ತೆ, ಆ ನಿಮಗೆ ಏನಕ್ಕೆ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಜಾಸ್ತಿ ಡಿನಿಯರ್ ಜಾಸ್ತಿ ಆದಷ್ಟು ರೇಷ್ಮೆ ರೇಟ್ ಕಡಿಮೆ ಆಗ್ತಾ ಹೋಗುತ್ತೆ. ರೇಷ್ಮೆ ರೇಟ್ ಕಡಿಮೆ ಆದಾಗ ಆ ಸೀರೆ ಮೇಲೆ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಬೆಸ್ಟ್ ಡಿನಿಯರಲ್ಲೇ ನಾವು ಬಳಸ್ತೀವಿ ರೇಷ್ಮೆನ. ಯಾವುದೇ ಕಾರಣಕ್ಕೂ ನಾವು ಜಾಸ್ತಿ ಡಿನಿಯರ್ ರೇಷ್ಮೆ ಬಳಸೋದಿಲ್ಲ. ತುಂಬ ಬೆಸ್ಟ್ ಕ್ವಾಲಿಟಿಯಲ್ಲಿ ಸೀರೆ ಕೊಡಬೇಕು ಅಂತಲೇ ಕಸ್ಟಮರ್ಗೆ ನಮ್ಮ ಆಸೆ. ಇಲ್ಲಿ ಯಾವುದೇ ಥರದ್ದು ಯಾರಿಗೂ ಗೊತ್ತಿಲ್ಲದಿದ್ದೇನಲ್ಲ, ಎಲ್ಲರಿಗೂ ಗೊತ್ತಿರೋದೆ. ಈಗ ತಾನೇ ನಾವು ನೋಡಿದ್ವಲ್ಲ, ಅದು ನೋಡಿ ಬಂದಿದೆ. ಅಲ್ಲಿ ಡೈಯಿಂಗಲ್ಲಿ ನಾನು ಹೋದಾಗ ನೋಡಿದ್ರಲ್ಲ, ಶಾಂಪಲ್ ಕೊಟ್ಟು ಮಾಡ್ಸಿರೋದು. ಇದು ಬಂದ್ಬಿಟ್ಟು ಪಲ್ಲು ಬ್ಲೌಸ್ ಈ ಕಲರ್ ಬೇಕು ಅಂತ ಮಾಡಿಸ್ಕೊಂಡಿರೋದು. ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ, ಈಗ ನೋಡಿ ಅಲ್ಲಿ ಅದನ್ನು ಓಪನ್ ಮಾಡ್ತಾರಲ್ವ, ಇದು ಆಲ್ರೆಡಿ ಡೈಯಿಂಗ್ ಆಗೋಗ್ಬಿಟ್ಟಿದೆ. ಈ ಡೈಯಿಂಗ್ ಆಗಿರೋ ಪ್ರೊಸೆಸ್ಸಲ್ಲಿ ಇದು ಬಂದ್ಬಿಟ್ಟಿದೆ. ಈಗ ನೋಡಿ ನೆಕ್ಸ್ಟ್ ಇದನ್ನು ತೆಗೆದುಬಿಟ್ಟು ಈ ಪ್ರೊಸೆಸ್ಸಲ್ಲಿ ಇದನ್ನು ಏನು ಮಾಡೋದು ಅಂದರೆ ಮತ್ತೆ ಇದನ್ನು ಕಟ್ಕೋಬೇಕಾಗುತ್ತೆ. ನಿಮಗೆ ಹೆಂಗೆ ನಾನು ಹೇಳಬೇಕು ನೋಡಿ, ಈಗ ನಾವು ಅಲ್ಲಿ ಡೈಯಿಂಗ್ ಮಾಡಿದ್ವಲ್ಲ, ಆ ಪ್ರೊಸೆಸ್ಸಲ್ಲಿ ಬಂದು ಇದು ಡೈಯಿಂಗ್ ಆಗಿ ಬಂದಿರೋದು. ಈ ಶಾಂಪಲ್ ಕೊಟ್ಟು ಅವ್ರ ಹತ್ರ ಮಾಡಿಸಿರೋದು ನೋಡಿ. ಈ ಥರ ಬಿಚ್ ಇದನ್ನ ಓಪನ್ ಮಾಡಿಬಿಟ್ಟು ಮತ್ತೊಂದು ಸರಿ ಇದನ್ನು ಕಟ್ಕೋಬೇಕಾಗುತ್ತೆ. ನೋಡಿ, ಈಗ ನಾವು ಅಲ್ಲಿ ಡೈಯಿಂಗ್ ಮಾಡಿದ್ವಲ್ಲ, ಆ ಪ್ರೊಸೆಸ್ಸಲ್ಲಿ ಬಂದು ಇದು ಡೈಯಿಂಗ್ ಆಗಿ ಬಂದಿರೋದು. ಈ ಶಾಂಪಲ್ ಕೊಟ್ಟು ಅವ್ರ ಹತ್ರ ಮಾಡಿಸಿರೋದು ನೋಡಿ. ಈ ಥರ ಬಿಚ್ ಇದನ್ನ ಓಪನ್ ಮಾಡಿಬಿಟ್ಟು ಮತ್ತೊಂದು ಸರಿ ಇದನ್ನು ಕಟ್ಕೋಬೇಕಾಗುತ್ತೆ. ಇದನ್ನು ಕಟ್ಕೊಂಡು ಮತ್ತೆ ಇದಕ್ಕೆ ಯಾವ ಕಲರ್ ಬೇಕೋ ಆ ಕಲರ್ನ ನಾವು ಮಾಡಬೇಕಾಗುತ್ತೆ. ಇದೆಲ್ಲ ಎಲ್ಲಿ ಯಾರು ಪ್ರೊಸೆಸ್ ಮಾಡಿದ್ರು, ಕೈಮಗ್ಗದವ್ರು ನೇಕಾರರು ಯಾರು ಮಾಡಿದ್ರು ಈ ಪ್ರೊಸೆಸ್ಸಲ್ಲಿ ಮಾಡಲೇಬೇಕಾಗುತ್ತೆ. ಈ ಥರದಲ್ಲೇ ತಯಾರು ಮಾಡಬೇಕಾಗುತ್ತೆ. ಇದನ್ನು ಬಿಟ್ಟು ಸ್ಪೆಷಲ್ಲಾಗಿ ನಮ್ಮದೇ ಬೇರೆ ಅಂತ ಎಲ್ಲೂ ಬರೋಕ್ಕೆ ಸಾಧ್ಯನೇ ಇಲ್ಲ.
ಮತ್ತೆ ಇದು
ಸೀರೆ ಅಳತೆ ಬಗ್ಗೆ ನಿಮಗೆ ಒಂದು ಮಾಹಿತಿ ಬಂದಂಗಾಯ್ತು ಅಂತ ಅನಿಸುತ್ತೆ ನಿಮಗೆ.
ಇಲ್ಲಿಂದ ಇದು ಸ್ಟಾರ್ಟ್,
ಅಲ್ಲಿ ನೋಡಿ, ಅಲ್ಲಿ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಇಲ್ಲಿಂದ ಪೀಸು 30 ಇಂಚು 30 ಇಂಚು ಪೀಸ್ ಇದು.
ಹೌದು, ಅಲ್ಲಿ ಬ್ಲೌಸ್ ಪೀಸ್ ಅಲ್ಲಿಗೆ
ಬ್ಲೌಸ್ ಪೀಸು ಇಲ್ಲಿಂದ ಇಲ್ಲಿಗೆ ಬೇಲು.
68 ಇಂಚು ಪಲ್ಲು ಅಂತ ಹೇಳ್ತಾ ಇದ್ದಾರೆ ನೋಡಿ. ಅಲ್ಲಿಂದ ಕೊನೆಗೆ ಎಂಡಿಂಗ್ ಒಂದು ಇಟ್ಕೊಂಡಿರ್ತಾರೆ ಅವ್ರು, ಅಲ್ಲಿ ತೋರಿಸ್ತಾರೆ ನೋಡಿ ಆ ಹುಡುಗ, ಆ ಎಂಡಿಂಗು ಅದನ್ನು ಕಟ್ಕೊಳ್ಳೋದಂತ ಉದ್ದೇಶ. ಅಲ್ಲಿ ನೋಡಿ ಆ ಸೀರೆ ಅಲ್ಲಿಗೆ ಸೀರೆ ಫುಲ್ ಎಂಡಿಂಗು.
ಸೀರೆ ಫುಲ್ ಇದು
ಅಂದರೆ ಈ ಥರ ಅಳತೆ ಹಾಕಿರೋದ್ರಿಂದ ಅವರು ಇದ್ರ ಮೇಲ್ಗಡೆ ವಾರ್ಪ್ನ ಉದ್ದ ಇಟ್ಕೊಂಡ್ಬಿಟ್ಟು ಅದನ್ನು ಅವರು ಈ ಪ್ರೊಸೆಸ್ಸಲ್ಲಿ ಕಟ್ಕೊಳ್ತಾರೆ.
ನಂಬರ್.
ಇದನ್ನೆಲ್ಲ ಡೈಯಿಂಗ್ಗೆ ಯಾವ್ಯಾವ ಥರ ಬೇಕು, ಎಷ್ಟು ಕಲರ್ಸ್ ಬೇಕು ಅಂತ ನಾನು ಹೇಳಿದ್ನಲ್ಲ ನಿಮಗೆ. ಯಾರೋ ಆರ್ಡರ್ ಕೊಟ್ಟಿದ್ದಾರೆ, ಪಲ್ಲು ಬ್ಲೌಸು ಚೆಕ್ಸು ಮತ್ತು ಲಂಗಾವಣಿ ಥರ ಇರಬೇಕು ಅಂತ. ಆ ಡೈಯಿಂಗ್ ನಡೀತಾ ಇದೆ ಅದರದ್ದು ಡೈಯಿಂಗ್ ಪ್ರೊಸೆಸ್ಸು. ಆ ಸೀರೆ ಆದಮೇಲೆ ನಿಮಗೆ ಪೂರ್ತಿಯಾಗಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. Thank you. ನೋಡಿ, ಇಲ್ಲಿ ಈ ಸೀರೆ ತಯಾರು ಮಾಡ್ತಾ ಇದ್ದಾರೆ ಇವರು. ಈ ಜರಿ ಬಂದು pure ಗೋಲ್ಡಲ್ಲಿ ಮಾಡ್ತಿರೋದು. ಇದು ಸ್ವಲ್ಪ ಕಾಂಟ್ರಾಸ್ಟ್ ಕುಟ್ಟು ಸೀರೆ ಅಂತ. ಅಂದ್ರೆ ಇವ್ರು ಎಷ್ಟು ಎಕ್ಸ್ಪರ್ಟ್ ಇದಾರೆ ಅಂದ್ರೆ, ಹೆಣ್ಮಗಳು ತುಂಬಾ ಚೆನ್ನಾಗಿ ರೇಷ್ಮೆ ಸೀರೆನ ತಯಾರು ಮಾಡ್ತಾರೆ. ಈ ಮಧ್ಯದಲ್ಲಿ ಚೆಕ್ಸ್ ಬಂದಿದೆಯಲ್ಲ, ಆ ಚೆಕ್ಸ್ ಬಂದಿರೋದು ಇದು. ಇದು ಜರಿ ಎಲ್ಲ pure ಇರೋದು. ಇದೇ ಜರಿನ ನಾವು ಸಿಲ್ಕ್ ಫಸ್ಟ್ ಅಲ್ಲೆಲ್ಲ ತಯಾರು ಮಾಡಿದ್ರೆ, ಟೆಸ್ಟೆಡ್ ಅಲ್ಲಿ ತಯಾರು ಮಾಡಿದ್ರೆ ತುಂಬಾ ಕಮ್ಮಿ ಆಗ್ಬಿಡುತ್ತೆ. ಅದ್ ಜನಕ್ಕೆ ಒಂದೇ ಒಂದು ಅಭ್ಯಾಸ ಏನ್ ಅನ್ಕೊಂಡಿರ್ತಾರೆ ಅಂತಂದ್ರೆ, ಈ ಸೀರೆ ಅಲ್ಲಿ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ ಅಂತಾರೆ. ಪ್ರೊಸೆಸ್ ನೋಡಿ, ಈ ತರ ಕಂಟಿನ್ಯೂ ಆಗಿ ನೇಯ್ತಾ ಇರ್ಬೇಕು ಇವ್ರು. ಈ ತರ ತುಂಬಾ ಕಂಟಿನ್ಯೂ ಕೆಲಸ ಮಾಡ್ತಾ ಇರ್ಬೇಕು. ಹಂಗಾಗಿ ಬಟ್ ರೇಷ್ಮೆ ಸೀರೆ ತಯಾರಾಗೋದು ತುಂಬಾ ಲೇಟ್ ಪ್ರೊಸೆಸ್ಸು. ಲೇಟಾಗಿ ತಯಾರಾಗೋದ್ರಿಂದನೇ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಬಾರ್ಡರ್ ಅಲ್ಲಿ ಬಾರ್ಡರ್ ಚೆಕ್ ಮಾಡ್ಕೋಬಹುದು ನೀವು ಒಂದ್ಸರಿ. ಬಾಡಿನಲ್ಲಿ ಚಿಕ್ಕ ಚೆಕ್ಸ್ ಇದೆ ನೋಡಿ, ಚೆಕ್ಸ್ ರೆಡಿ ಆಗ್ತಾ ಇದೆ ನೋಡಿ ಬಾರ್ಡರ್ ಬಾಡಿಯಲ್ಲಿ. ಅದೇ ಸೀರೆ ಸೇಮ್ ಅಲ್ಲಿದೆ ನೋಡಿ. ಅಂದ್ರೆ ಇಷ್ಟು ಲೇಟ್ ಪ್ರೊಸೆಸ್ ಇರೋದ್ರಿಂದ ಈ ಸೀರೆ ತಯಾರಾಗೋಕೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ಅವಾಗ ಏನಂತಾರೆ ಕಸ್ಟಮರ್, ಅಲ್ಲಿ ಕಡಿಮೆ ಇಲ್ಲಿ ಕಡಿಮೆ ಅಂತಂದಾಗ, ಎಷ್ಟು ಸತತವಾಗಿ ದಿನ 10 ಗಂಟೆ ಕೆಲಸ ಮಾಡಿದ್ರೆ ಇವರು ಸೀರೆ ಒಂದು ವಾರಕ್ಕೆ ಇದು ತಯಾರಾಗುತ್ತೆ. ಇಷ್ಟೊಂದು ಪ್ರೊಸೆಸ್ ಇರೋದ್ರಿಂದ ಕೈಮಗ್ಗದಲ್ಲಿ ಆಗುತ್ತೆ. ಮತ್ತೆ ಈಗಾಗಲೇ ನಾನು ಡೈಯಿಂಗ್ ಅಲ್ಲಿ ಹೇಳಿದ್ದೀನಿ ನಿಮ್ಗೆ, ಯಾವುದೇ ಸೀರೆ ಕಡಿಮೆ ಬರಲ್ಲ, ಎಲ್ಲ ಡೈಯಿಂಗ್ ಆಗ್ಬಿಟ್ಟಿರುತ್ತೆ ನೋಡಿ. ಈಗ ಈ ಮೂರು ಮಗ್ಗದಲ್ಲಿ ಸೀರೆ ಆಗಿದೆ. ಈ ಮೂರು ಮಗ್ಗದಲ್ಲಿ ಸೀರೆ ನೋಡಿ, ಈಗ ಇಲ್ಲಿ ನೈತಾ ಇದ್ರಲ್ವಾ, ಈ ಸೀರೆ ಕೂಡ ತೋರಿಸ್ತೀನಿ ನೋಡಿ. ಈ ಮಗ್ಗದ್ದು ಇಲ್ಲಿ ನೋಡಿ, ಈ ಮಗ್ಗದಲ್ಲಿ ಕೂಡ ಸೀರೆ ಕಲರ್ ಚೇಂಜ್ ಆಗಿದೆ, ಸೀರೆ ತಯಾರಾಗಿದೆ. ಈಗ ಅವ್ರು ಸೀರೆ ತಗೊಂಡು ಮನೆಗೆ ಹೋಗಿದ್ರೆ ನಾನು ಈ ಕಡೆ ಬಂದಿದ್ದೀನಿ. ಇದು ಸೇಮ್ ಸೀರೆ, ಇಲ್ಲಿ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಈ ಸೀರೆ ಬಗ್ಗೆ ನೀವು ಗೊತ್ತಾಗಬೇಕು ನೋಡಿ, ತೋರಿಸ್ತೀನಿ ನೋಡಿ. ಬ್ಲೌಸ್ ಅಲ್ಲಿ ಟರ್ನ್ ಮಾಡಿದ್ದಾರೆ, ಇದು ಬ್ಲೌಸ್ ಟರ್ನಿಂಗ್. ನೆಕ್ಸ್ಟ್ ಸೀರೆಗೆ ರೆಡಿ ಆಗ್ತಾ ಇರೋದು ಇದು. ಬ್ಲೌಸ್ ಅಲ್ಲಿ ಟರ್ನ್ ಮಾಡೋದು, ಹ್ಯಾಂಡ್ ಟರ್ನ್ ಮಾಡೋದು. ಬಟ್ ಜಸ್ಟ್ ಈಗ ತಾನೇ ಸೀರೆ ಹೊರಗಡೆ ತೆಗೆದಿದ್ದಾರೆ, ಸೇಮ್ ಸೀರೆ ಅದಾಗಿರುತ್ತೆ ಈ ಮಗ್ಗದಲ್ಲಿ ತಯಾರಾಗಿರೋದು. ನೀವು ಈ ಮಗ್ಗದಲ್ಲಿ ತಯಾರಾಗಿರೋದು ಕೂಡ ನೋಡ್ಬೋದು. ಆ ಮಗ್ಗದಲ್ಲಿ ಯಾಕೆ ತಯಾರಾಗಿದೆ ಅಂತ ತೋರಿಸ್ತೀನಿ ನಿಮಗೆ ನೋಡಿ. ಇದು ಕೂಡ ಈ ಮಗ್ಗದಲ್ಲಿ ತಯಾರಾಗಿರೋ ಸೀರೆ. ಗಂಡ ಬೇರುಂಡ ಬುಟ್ಟ ನೋಡಿ, ಗಂಡ ಬೇರುಂಡ ಬುಟ್ಟ. ಇದು ಸೀರೆ ಉಲ್ಟಾ ಇದೆ, ಇದು ಈ ಡಿಸೈನ್ ಆ ಸೀರೆ. ಅಂದ್ರೆ ಇಲ್ಲಿ ಈ ಮೂರು ಸೀರೆಗಳು ಇಲ್ಲೇ ತಯಾರಾಗುತ್ತೆ, ಇವು ಇಲ್ಲಿ ತಯಾರಾಗುತ್ತೆ ಈ ಮೂರು ಸೀರೆಗಳು. ಈ ಕಲರ್ ಚೇಂಜ್ ಆಗಿದೆ, ಅದು ಬೇರೆ ಕಲರ್ ಇದೆ. ಆ ಸೀರೆ ತೋರಿಸ್ಬಿಟ್ಟೆ ನಮ್ಗೆ. ಈ ಸೀರೆ ನೈತಾ ಐತೆ, ಅದೇ ಹೇಳ್ದಲ್ಲ ಆಯಮ್ಮ ತಯಾರು ಮಾಡ್ತಾ ಇರೋದು. ಈ ಹೆಣ್ಮಕ್ಳು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ, ತುಂಬಾ ಚೆನ್ನಾಗಿ ಒಳ್ಳೆ ಸೀರೆ ತಯಾರು ಮಾಡುತ್ತೆ. ಇವ್ರು ಇಷ್ಟೊಂದು ಜನಕ್ಕೆ ಕೆಲಸ ಕೊಟ್ಟಿರೋದೇ ಒಂದ್ ಸ್ವಲ್ಪ ಖುಷಿ ಅಂತ ಅನ್ಸುತ್ತೆ ನನಗೆ. ನೋಡಿ, ಈಗ ಹೆಣ್ಮಕ್ಳು ನೈಯೋದ್ರು ನೋಡಿದ್ರಲ್ಲ ನೀವು, ಅದು ಕಾಂಟ್ರಾಸ್ಟ್ ಕೊಟ್ಟು saree, ಇದು ಬಂದು ಸೆಲ್ಫ್ ಆರ್ಟ್ saree. ನೋಡಿ, ಟರ್ನಿಂಗ್ ಇರೋದಕ್ಕೆ ಇದು ಬುಟ್ಟ ಗಂಡ ಬುಟ್ಟ ಈ ಟರ್ನಿಂಗ್ ಇರೋದಕ್ಕೆ ಈ ಸೀರೆ ಪೂರ್ತಿ ಈ ತರ ನೇಯ್ಬೇಕಾಗುತ್ತೆ. ಈ ಸೀರೆ ಎರಡ್ ಮೂರ್ ತರ ಸೀರೆಗಳಲ್ಲಿ ನಾಲ್ಕೈದು ವೆರೈಟೀಸ್ ಇರುತ್ತೆ. ಇದು ಟರ್ನಿಂಗ್ ಮಾಡಿ ಸೀರೆ ಪೂರ್ತಿ ಇದೇ ತರ ನೇಯ್ಬೇಕು. ಮತ್ತೆ ಈ ಬುಟ್ಟ ಬಂದಾಗ ಡಬಲ್ ಟರ್ನಿಂಗ್ ಆಗುತ್ತೆ ಕೆಲಸ. ತುಂಬಾ ಪೇಷನ್ಸ್ ಇಂದ ಮಾಡುವಂತ ಕೆಲಸ ಇದು. ಈ ತರ ಬಾರ್ಡರ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಟರ್ನಿಂಗ್ ಬಾರ್ಡರ್ ಅಂತ ಕರೀತಾರೆ. ಈ ಟರ್ನಿಂಗ್ ಬಾರ್ಡರ್ ಸೀರೆ ಪೂರ್ತಿ ಹೀಗೆ ಬಂದಿರುತ್ತೆ ಈ ಬಾರ್ಡರ್. ತುಂಬಾ ಕೆಲಸ ಇರುವಂತ ಸೀರೆ ಇದು. ಬಟ್ ಸೀರೆ ಆದ್ಮೇಲೆ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ ಸೀರೆ ನಿಮ್ಗೆ. ಆ ಬಾರ್ಡರ್ ಆ ಲುಕ್ಕೇ ಬೇರೆ ಇರುತ್ತೆ ನಿಮ್ಗೆ. ರೆಗ್ಯುಲರ್ ಬಾರ್ಡರ್ ತರ ಲುಕ್ ಇರಲ್ಲ ನಿಮ್ಗೆ, ಇದು ನಾರ್ಮಲ್ ಬಾರ್ಡರ್ ತರ ಕಾಣಲ್ಲ ನಿಮ್ಗೆ, ತುಂಬಾ ಡಿಫ್ರೆಂಟ್ ಆಗಿ ಕಾಣುತ್ತೆ. ಈಗ ತಾನೇ ನಿಮ್ಗೆ ಈ ಮಗ್ಗದ ಬುಟ್ಟ ನಾನು ತೋರಿಸಿದೆ ನಿಮ್ಗೆ, ಗಂಡ ಬೇರುಂಡ ಬುಟ್ಟ ತೋರಿಸಿ. ಆ ತರ ತುಂಬಾ ಪ್ರೊಸೆಸ್ ಇರುವಂತ ಸೀರೆ, ಕೆಲಸ ಮಾಡುವಂತ ಸೀರೆ, ಕೈಯಲ್ಲಿ ಕೆಲಸ ಆಗೋದು. ಮತ್ತು ಮತ್ತು ಹೇಳ್ತೀನಿ ನಿಮ್ಗೆ, ಇದು ಮೊಳಕಾಲ್ಮೂರು ಸೀರೆ, ಯಾವುದು ಕಂಚಿ ಸೀರೆ ಅಲ್ಲ, ಇದು ಮೊಳಕಾಲ್ಮೂರು ತಯಾರಾಗುವಂತ ಸೀರೆ. ಈ ದಯವಿಟ್ಟು ಮೊಳಕಾಲ್ಮೂರು ಸೀರೆ ಖರೀದಿ ಮಾಡಿ. ನಮ್ಮ ನೇಕಾರನ ತುಂಬಾ ಜನ ಇದನ್ನ ನಂಬ್ಕೊಂಡು ಇರುವಂತಹ ನೇಕಾರರಿಗೆ ಜೀವನ ರೂಪಿಸೋಕೆ ಒಂದು ಅವಕಾಶ ಮಾಡಿಕೊಡಿ. ಇದು ಈ ತರ ನೋಡಿ, ಈ ಪ್ರೊಸೆಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಎಷ್ಟೊತ್ತು ಒಂದೇ ಜಾಗದಲ್ಲಿ ಕುತ್ಕೋಬೇಕು ನೇಕಾರರು, ಒಂದೇ ಜಾಗದಲ್ಲಿ ನೈಬೇಕು. ಈ ಪೇಷನ್ಸ್ ತುಂಬಾನೇ ಪೇಷನ್ಸ್ ಇರುವಂತ ಸೀರೆ. ಬಟ್ ಈ ಸೀರೆ ಖರೀದಿ ಮಾಡಬೇಕಾದ್ರೆ ಇದ್ರ ಬಗ್ಗೆ ಗೊತ್ತಾಗಲ್ಲ. ಲೇಟ್ ಪ್ರೊಸೆಸ್ ಸೀರೆ ತಯಾರಾಗೋದು, ಹಂಗಾಗಿ ರೇಟ್ ಸ್ವಲ್ಪ ಜಾಸ್ತಿ ಅನ್ಸುತ್ತೆ. ನೋಡಿ, ಇದು ನಮ್ಮನೆ, ಇದು ನಮ್ಮನೆ ಕೆಳಗಡೆ ಇದು. ಇಲ್ಲಿ ನಡೆಯುವಂತ ಮಕ್ಕಳು ಯಾವ ಸೀರೆ ನಡೀತಾ ಇದೆ, ಇಲ್ಲಿ ಯಾವ ಸೀರೆ ಹೆಂಗ್ ತಯಾರು ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, 2 ಗ್ರಾಮ್ ಗೋಲ್ಡ್ ಬಳಸಿ ನೈತಾ ಇದೀವಿ ಸೀರೆ. ಈ ಸೀರೆ ಪಲ್ಲು ಬ್ಲೌಸ್ ಗ್ರೀನ್ ಇರುತ್ತೆ, ಸೀರೆ ಇರುತ್ತೆ. ಈ ಸೀರೆ ತಯಾರು ಮಾಡೋದು ನೋಡಿ ಇಲ್ಲಿ ಯಾವ ಯಾವ ರೀತಿ ಯಾವ ವಿಧಾನದಲ್ಲಿ ತಯಾರು ಮಾಡ್ತಾರೆ ಅಂತ. ಈಗ ನಿಮಗೆ ಕಾಣ್ತಾ ಇರೋದು ಉಲ್ಟಾ ಸೀರೆ. ಅದು ಡಬಲ್ ಕಟ್ ಬ್ರೊಕೆಟ್ ಇರೋದ್ರಿಂದ ಎರಡು ಲಾಳಿ ಓಡ್ತಾ ಇದೆ. ಇದು ಯಾವ್ದು ಕಂಚಿ ಸೀರೆ ಅಲ್ಲ, ಮೊಳಕಾಲ್ಮೂರು ಸೀರೆ. ನೀವು ಅರ್ಥ ಮಾಡ್ಕೋಬೇಕು. ಎಲ್ಲರೂ ಹೇಳ್ತಿರ್ತಾರೆ ನೈಬೇಕಾರೆ ಇದು ಕಂಚಿ ಜರಿ ಕಂಚಿ ಸೀರೆ ಅಂತ. ನಮ್ಮಲ್ಲಿ ತಯಾರಾಗೋದಿಲ್ಲ ಮೊಳಕಾಲ್ಮೂರು ಸೀರೆ. ಇದು ನಮ್ಮನೆ ಕೆಳಗಡೆ, ನೀವು ಬಂದು ಕೂಡ ನೋಡ್ಬೋದು. ಈ ಸೀರೆ ನೀವು ನೋಡಿರ್ತೀರಿ ಆಕ್ಚುಲಿ ನನ್ನ ಫೋಟೋಗಳಲ್ಲಿ ನೋಡಿ. ಈ ತರ ತಯಾರಾಗುತ್ತೆ. ಇದು ಲೆಫ್ಟ್ ಸೈಡ್ ಅಲ್ಲಿ ಇದೆ ನನ್ನ ಕ್ಯಾಮ್ರಾ, ಹಂಗಾಗಿ ನಿಮಗೆ ಬಾರ್ಡರ್ ಸ್ಮಾಲ್ ಕಾಣ್ತಾ ಇದೆ. ನಾವು ರೈಟ್ ಸೈಡ್ ಅಲ್ಲಿ ಹೋದ್ರೆ ಅದೇ ಸೇಮ್ ಬಾರ್ಡರ್ ನೀವು ಈ ರೈಟ್ ಸೈಡ್ ಅಲ್ಲಿ ನೋಡ್ಬೋದು. ನೋಡಿ, ಜಸ್ಟ್ ನೀವು ರೈಟ್ ಸೈಡ್ ಬಂದ್ರೆ ಆ ಸೇಮ್ ಬಾರ್ಡರ್ನೇ ನೋಡ್ಬೋದು. ಒಂದ್ ಸೈಡ್ ದೊಡ್ಡ ಬಾರ್ಡರ್ ಇದೆ. ಈ ತರ ಸೀರೆ ತಯಾರಾಗುತ್ತೆ. ಜರಿ pure ಇದೆ. ಈ ಸೀರೆ ಈಗ ಕಾಸ್ಟ್ಲಿ ಅಲ್ಲಿ ಇದೆ ಈ ಸೀರೆ. ಇದೇ ಸೀರೆನ ನೀವು ಕಡಿಮೆ ರೇಟಲ್ಲಿ ಬೇಕು ಅಂದ್ರೆ ಆ ಜರಿ ಕ್ವಾಲಿಟಿ ಕಮ್ಮಿ ಮಾಡ್ಬಿಟ್ರೆ ಹೆಚ್ಚು ಕಮ್ಮಿ ನಿಮ್ಗೆ ತುಂಬಾ ರೇಟ್ ಕಡಿಮೆ ಆಗ್ಬಿಡುತ್ತೆ. ಅಂದ್ರೆ ಯಾವ ಸೀರೆ ಕೈಮಗ್ಗದಲ್ಲಿ ತಯಾರಾಗೋ ಸೀರೆಗಳು ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ. ಇದೇ ತರ ನೀವು ನೋಡಿ, ಇಲ್ಲಿ ಹೋದ್ರೆ ನನ್ನ ಸ್ನೇಹಿತ ದತ್ತಾತ್ರೇಯ ಅಂತ ನನ್ನ ಕ್ಲಾಸ್ಮೇಟು. ಆಕ್ಚುಲಿ ಇವನು home ಗಾರ್ಡ್ ಕೆಲಸ ಕೂಡ ಹೋಗ್ತಾ ಇದ್ದ, ಈಗ ಬಿಟ್ಟಿದ್ದಾನೆ. ಇದು ನೋಡಿ ಟರ್ನಿಂಗ್ ಬಾರ್ಡರ್ ಡಬಲ್ ಕಾರ್ಡ್. ಈಗ ಅಲ್ಲಿ ನೋಡಿದ್ ನೀವು ರೆಗ್ಯುಲರ್ ಬಾರ್ಡರ್ ಡಬಲ್ ಕಾರ್ಡು, ಇದು ಟರ್ನಿಂಗ್ ಬಾರ್ಡರ್. ಹೆಂಗಿರುತ್ತೆ ಅಂದ್ರೆ ಟರ್ನಿಂಗ್ ಬಾರ್ಡರ್ ಅಂದ್ರೆ ನೋಡಿ ಇಲ್ಲಿ ಈ ತರ ಬಾರ್ಡರ್, ಇದು ಟರ್ನಿಂಗ್ ಅಲ್ಲೇ ಬಂದ್ಬಿಡುತ್ತೆ ಬಾರ್ಡರ್. ಇದು ರೆಗ್ಯುಲರ್ ಇರಲ್ಲ. ನೀವು ಮೊದಲು ನೋಡಿದ್ದು ರೆಗ್ಯುಲರ್ ಇತ್ತು. ನನ್ನ ಕ್ಲಾಸ್ಮೇಟು ದತ್ತಾತ್ರೇಯ. ಇಲ್ಲಿ ನೋಡಿ ಟರ್ನಿಂಗ್ ಬಾರ್ಡರ್ ಕಾಂಟ್ರಾಸ್ಟ್ ಕುಟ್ಟು saree ಅಂತ. ಇದು ಯಾವುದು ಕಂಚಿ ಸೀರೆ ಅಲ್ಲ, ನಮ್ಮ ಮೊಳಕಾಲ್ಮೂರು ಸೀರೆ. ಶ್ರೀಕಾಂತ್ ಅಂತೇಳಿ ನನ್ನ ಸ್ನೇಹಿತ. ಹೆಚ್ಚು ಕಮ್ಮಿ ನಮ್ಮ ಮನೆಯಲ್ಲಿ 22 ವರ್ಷ ಆಗಿದೆ ಅನ್ಸುತ್ತೆ. ನಾನು ಶ್ರೀಕಾಂತ್ ಇಬ್ರು ಒಂದೇ ಸರಿ ಶಾಲೆ ಬಿಟ್ಟು ಕೆಲ್ಸಕ್ಕೆ ಬಂದಿದ್ದು. ತುಂಬ ಒಳ್ಳೆ ಕೆಲಸಗಾರ. ಈ ಸೀರೆ ಕಾಂಟ್ರಾಸ್ಟ್, ಈಗ ಎರಡು ನೋಡಿದ್ದು ನೀವು ಸೆಲ್ಫ್ ಕಾಂಟ್ರಾಸ್ಟು. ಈಗ ನೋಡ್ತಾ ಇರೋದು ಕುಟ್ಟು ಸೀರೆ. ಈ ಸೀರೆಗೆ ನಾರ್ಮಲ್ ಆಗಿ ಎಲ್ಲ ಕಡೆ 4,500 ರೂಪಾಯಿ ಲೇಬರ್ ಇರುತ್ತೆ. ಇದಕ್ಕೆ ನಾವು ಇವ್ರಿಗೆ 6,000 ರೂಪಾಯಿ ಅಷ್ಟು ಲೇಬರ್ ಅವ್ರಿಗೆ ಕೊಡ್ತೀವಿ ಸದ್ಯದ ಮಟ್ಟಕ್ಕೆ. ನೀವೆಲ್ಲ ಬಂದಮೇಲೆ ನಮ್ಮ ಬಿಸ್ನೆಸ್ ಚೆನ್ನಾಗಾದ್ಮೇಲೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ನೋಡಿ, ಈ ಸೇಮ್ ಸೀರೆ, ಈ ಸೀರೆ ತಯಾರಾಗೋದು ಕಲರ್ ಬೇರೆ ಆಗುತ್ತೆ. ಈ ಸೀರೆ ತಯಾರಾಗೋದು ಈ ಥರ ತಯಾರು ಮಾಡೋದು. ಬಟ್ ಎಷ್ಟು ಲೇಟ್ ಆಗುತ್ತೆ ಪ್ರೊಸೆಸ್ಸು ಅಂತಂದರೆ, ನೀವೆಲ್ಲ ಅಂತಿರ್ತೀರಲ್ವ, ನಮಗೆ ಕಂಚಿ ಸೀರೆಗೂ ನಿಮಗೂ ವ್ಯತ್ಯಾಸ ಇದೆ ಅಂತ. ಯಾವುದೂ ಇಲ್ಲ, ಇದೆಲ್ಲ ಮೊಳಕಾಲ್ಮೂರು ಸೀರೆ 0.0 ವ್ಯತ್ಯಾಸ. ಯಾರಾದರೂ ಇದು ಕಂಚಿ ಸೀರೆಗೂ ಇದಕ್ಕೂ ಬಿಡುತ್ತೆ ಅಂತ ಯಾರಾದರೂ ತೋರಿಸಿದ್ರೆ ನಾನು ನಿಜ ಹೇಳ್ತೀನಿ, ವ್ಯಾಪಾರನೇ ಬಿಟ್ಬಿಡ್ತೀನಿ. ನೋಡಿ, ಇದು ಅಣಿಗೆ ಇದೆ ಅಲ್ವಾ, ರೀಡ್ ಬಂದು 103 ರೀಡ್ ಬಳಸ್ತೀವಿ ನಾವು ಸ್ಟೀಲಲ್ಲಿ. ದಂಟು ಪನ್ನಿ ಆದ್ರೆಗಿನ ನಾವು 110ನೇ ನಂಬರ್ ರೀಡ್ ಬಳಸ್ತೀವಿ. ರೇಷ್ಮೆಯನ್ನು ನಿಮ್ಗಾಗಲೇ ತಿಳಿಸಿದ್ದೀನಿ, 22, 24 ಡಿನಿಯರ್, 20, 22 ಡಿನಿಯರ್ ವಾರ್ಪ್ನ ಬಳಸ್ತೀವಿ ನಾವು. ಈ ಥರ ಇನ್ನೊಂದು ನಾನು ಮಗ್ಗು ತೋರಿಸ್ತೀನಿ ಸೀರೆ ಈಗ ನಿಮಗೆ. ಇವರು ರಾಜು ಮಾಮ ಅಂತೇಳಿ ನಮ್ಮ ಮಾವ ಇವರು, ತುಂಬ ಎಕ್ಸ್ಪೀರಿಯನ್ಸ್ ಇರೋ ಮನುಷ್ಯ. ನೋಡಿ, ಈ ಸೀರೆ ಇದೆ ಅಲ್ವಾ, brocade saree, silk first normal ಜರಿಯಲ್ಲಿ ತಯಾರು ಮಾಡ್ತಾ ಇರೋದು. ಈಗ ನೀವು ನೋಡಿದ್ದೆಲ್ಲ 2 ಗ್ರಾಮಲ್ಲಿ ತಯಾರು ಮಾಡೋದು, ಇದು ನಾರ್ಮಲ್ ಜರಿಯಲ್ಲಿ ತಯಾರು ಮಾಡ್ತಿರೋದು. ನೋಡಿ, ಈ ಸೀರೆವರೆಗೂ ಬಂದ ತಕ್ಷಣ ಇದರಲ್ಲಿ ನೀವು 1 ಗ್ರಾಮ್ 2 ಗ್ರಾಮ್ ಬಳಸಿದಾಗ ರೇಟ್ ಜಾಸ್ತಿ ಆಗುತ್ತೆ. ಈ ಸೀರೆ ನಾರ್ಮಲ್ ಜರಿಯಲ್ಲಿ ಬಳಸಿರೋದ್ರಿಂದ ನಿಮಗೆ 12,500 ಆ ರೇಂಜಲ್ಲೆಲ್ಲ ಬಂದ್ಬಿಡುತ್ತೆ. ಇದು ನೋಡಿ, ನಮ್ಮ ತಿಪ್ಪೇಶಣ್ಣ ನಯ ಅಂತ ಮಗ್ಗ ಇದು. ಆ್ಯಕ್ಚುಲಿ ನನ್ನಲ್ಲಿ ಫೋಟೋಗಳು ಯಾರಾದ್ರು ನೋಡಿದರೆ ಈ ಸೀರೆ ಎಲ್ಲ ನೋಡಿರ್ತೀರಿ. ಗಾಯತ್ರಿ ಮೇಡಮ್ ಅವ್ರ ಅಮ್ಮ ತೊಗೊಂಡಿದ್ರು ಈ ಸೀರೆನ. ಗಾಯತ್ರಿ ಮೇಡಮ್ ಅವ್ರ ಅಮ್ಮ ತೊಗೊಂಡಿರೋ ಸೀರೆ ಇದು. ಈ ಸೀರೆ ಅವರು ಇಲ್ಲ ಹೊರಗಡೆ ಹೋಗಿದ್ದಾರೆ, ಇಲ್ಲಾಂದರೆ ಅವ್ರದ್ದು ನಯ ತೋರಿಸ್ಬಿಡ್ತಿದ್ದೆ ನಾನು ನಿಮ್ಗೆ ನೀಟಾಗಿ. ನೋಡಿ, ಗಂಡ ಬೆರುಂಡ ಬುಟ್ಟ ಇದೆ, 3 ಶೆಟಿಲ್ಲು, 2 ಕಲರ್ ಚೇಂಜ್ ಮಾಡೋದು. ಈ ಸೀರೆ ನೀವು ನೋಡಿರ್ತೀರಿ. ಇದಾದಮೇಲೆ ಇವ್ರ ಮನೆಯವರು ನಮ್ಮ ತಿಪ್ಪೇಶಣ್ಣ ಅವರು ಮಿಸ್ಸಸ್ ನಯೋ ಸೀರೆ, ಟೆಂಪಲ್ ಸೀರೆ. ನೋಡಿ, ಇದು 1 ಗ್ರಾಮಲ್ಲಿ ಮಾಡ್ತಾ ಇದೀವಿ. ಮುಂಚೆ ಕಡಿಮೆ ಇತ್ತು ಸೀರೆ ರೇಟ್ ಇದು. ಈಗ 1 ಗ್ರಾಮಲ್ಲಿ ಮಾಡೋದ್ರಿಂದ ಈ ಸೀರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗಿದೆ. ಈ ಥರ ಡೈಯಿಂಗ್ ನೋಡಿ, ನಿಮ್ಗೆ ಬೆಳಿಗ್ಗೆ ಡೈಯಿಂಗ್ ಪ್ರೊಸೆಸ್ ತೋರಿಸಿದೆ. ಆ ಡೈಯಿಂಗಲ್ಲಿ ಈ ಕಲರ್ ಕಾಂಬಿನೇಷನ್ ನೋಡಿ, ಇವ್ರು ಕಡಿಮೆ ಜಾಸ್ತಿ ನೈಯೋಕೆ ಬರೋದೇ ಇಲ್ಲ. ನೆಕ್ಸ್ಟ್ ಸೀರೆಗೆ ಈ ಸೀರೆ ನೋಡಿ, ನೆಕ್ಸ್ಟ್ ಸೀರೆ ಕಲರ್ ಕೂಡ ಚೇಂಜ್ ಆಗಿಬಿಟ್ಟಿದೆ ಈ ಥರ. ಈಗ ಆ ಸೀರೆ ಮುಗಿತಾ ಐತಿ, ಈ ಸೀರೆ ಕಲರ್ ಬರುತ್ತೆ. ಹಿಂಗಿದ್ದಾಗ ಎಲ್ಲಿ ಯಾವುದೇ ರೀತಿ ಕಡಿಮೆ ನೇಯೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಯಾರೋ ಒಬ್ರು ಕ್ವಶನ್ ಕೇಳಿದ್ರು, ಮೊಳಕಾಲ್ಮೂರು ಸೀರೆ ಅಳತೆ ಕಡಿಮೆ ಇರುತ್ತೆ ಅಂತ ನನಗೆ ಕೇಳಿದ್ರು. ಯಾವುದೇ ಕಾರಣಕ್ಕೂ ಸಾಧ್ಯ ಇರಲ್ಲ, ಜಾಸ್ತಿ ಇರೋದಕ್ಕೆ ಆಗಿರುತ್ತೆ. ಈ ಜರಿ ಕ್ವಾಲಿಟಿ ನಾವು ಜಾಸ್ತಿ ಮಾಡಿರೋದ್ರಿಂದ ಈ ಸೀರೆ ರೇಟ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ ಅಷ್ಟೇ. ನೋಡಿ, ಇವರು ಹೆಚ್ಚು ಕಮ್ಮಿ ಪ್ರತಿ 4-5 ದಿನಕ್ಕೆ ಒಂದು ಸೀರೆ ನೇಯ್ತಾರೆ. ಇದು ಬರೀ ಪ್ಲೈನ್ ಇರುತ್ತೆ. ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇವ್ರಿಗೆ, ಜಾಸ್ತಿ ಮಾತಾಡಲ್ಲ ಅವರು, ಬರೀ ಕೆಲಸ ಒಂದೇ ಮಾಡ್ತಾರೆ.
ಈ ಸೀರೀಸ್ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ಬೆಂಗಳೂರಲ್ಲಿ ಕೂಡ ಇನ್ಮೇಲೆ ಲಭ್ಯ ಇದೆ. ಬೆಂಗಳೂರಿನ ಯಾವ ಏರಿಯಾದಲ್ಲಿ ಸಿಗ್ತಾ ಇದೆ ಅಂತ ಅಂದರೆ ನಾನು ನಿಮಗೆ ಲೊಕೇಶನ್ ಶೇರ್ ಮಾಡಿರ್ತೀನಿ. ಆ ಲೊಕೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟಿನ ಫಸ್ಟ್ ಕಮೆಂಟಾಗಿ ಪಿನ್ ಮಾಡಿರ್ತೀನಿ. ಅಲ್ಲಿ ಫೋನ್ ನಂಬರ್ಸ್ ಕೊಟ್ಟಿರ್ತೀನಿ, ನೀವು ಯಾರಿಗಾದರೂ ಕಾಲ್ ಮಾಡಿ ನೀವು ಅಲ್ಲಿಗೆ ಹೋಗ್ಬೋದು. ಹಾಗೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ನಿಮಗೂ ಬೇಕು ಅಂದರೆ ದಯವಿಟ್ಟು ಕಾಲ್ ಮಾಡಿ ಹೋಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲದೆ ಇನ್ನೂ ಒಂದು ಎಪಿಸೋಡ್ ಆಗುತ್ತೆ, ಅದನ್ನು ನಾಳೆ ಬೆಳಗ್ಗೆನೇ ನಾನು ಹಾಕ್ತಾ ಇದ್ದೀನಿ. ಸಾರಿ, ಇಷ್ಟು ದಿನ ಲೇಟ್ ಆಗಿದ್ದಕ್ಕೆ, ನನ್ನ ಲ್ಯಾಪ್ಟಾಪಲ್ಲಿ ಪ್ರಾಬ್ಲಮ್ ಆಗಿದ್ದರಿಂದ ನನಗೆ ವಿಡಿಯೋ ಹಾಕೋ ತಡ ಆಯಿತು. Thank you.